ಮಳೆಯಲ್ಲಿ ನೆಂದೋಗ್ಬಿಟ್ವಿ. ಅಪ್ಪ, ಹಾ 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 ನೋಡಿ, ಬರೋ ಪ್ರವಾಸಿಗರಿಗೆ ಇದು ಸಮಸ್ಯೆ ಈಗ ಬೀಳ್ತಾ ಇದೆ ನೋಡಿ. ಅಡ್ಡ ಒಂದ್ ಕಲ್ಲು ಹಾಕ್ಬಿಟ್ಟವ್ರೆ, ಗೊತ್ತೇ ಆಗಲ್ಲ. ಮಳೆ ಸ್ಟಾರ್ಟ್ ಆಯ್ತು ಮತ್ತೆ. ಓ, ಮತ್ತೆ ಶುರು ಆಗೋಯ್ತಲ್ಲೋ. ಇದುವೇ Vannamma Devi falls, Vannamma Devi ಜಲಪಾತ. ಮಳೆ ಮತ್ತೆ ಶುರು ಆಯ್ತು. ಒಟ್ಟು ಈ ಒಂದು ಜಲಪಾತ ಏನಿದೆ ಇದನ್ನ ಒಂಥರ ಬ್ಯೂಟಿಫುಲ್ ಆಗಿ ಮಾಡಿದ್ದಾರೆ ಅಂತ ಹೇಳ್ಬೋದು. ನೋಡಿ, ಆ ವರ್ಕ್ ಇಲ್ಲಿ ಇರೋ ವರ್ಕ್ ಮೇಲೆ ಡಿಪೆಂಡ್ ಇದು. ಹಾ, ಇದುವೇ Vannamma Devi falls. ಏನ್ ಸಖತ್ತಾಗಿದೆ ನೋಡ್ರಿ. ಏ ಬಹಳ ಖುಷಿ ಆಯ್ತಪ್ಪ ನನಗಂತೂ. ಹಾ, ಬಹಳ ಸಂತೋಷ ಆಯ್ತು. ಯಾಕಂದ್ರೆ ನಾವು ಇಲ್ಲಿಗೆಲ್ಲ ಬರ್ಬೇಕು ಅಂತ ಅಂದ್ಕೊಂಡಿದ್ವಿ. ನಾವು ಮಹದೇಶ್ವರ ಬೆಟ್ಟದಿಂದ ಇಲ್ಲಿ ತನಕ ಬರ್ತೀವಿ ಅಂದ್ರೆ ಖುಷಿ ಪಡ್ಬೇಕಾದ ವಿಚಾರವೇ. ಹೇಗಿದೆ Vannamma Devi falls, Vannamma Devi ಜಲಪಾತ. ಸೊ ಚಪ್ಪಲಿ ಬಿಟ್ಬಿಡ್ತೀನಿ. ಸಾಮಾನ್ಯವಾಗಿ ಇಲ್ಲಿ ಬಂದಂತಹ ಪ್ರವಾಸಿಗರು ಏನ್ ಮಾಡ್ತಾ ಇದಾರೆ ಅಂದ್ರೆ, ಬರ್ತಾರೆ, ಹೋಗ್ತಾರೆ, ಜಲಪಾತ ನೋಡ್ತಾರೆ, ಹೋಗ್ತಾ ಇರ್ತಾರೆ. ಅದಲ್ಲ, ಇಲ್ಲೊಂದಿದೆ ವಿಶೇಷ ನೋಡಿ. ನೀವು ದಯವಿಟ್ಟು ಏನೋ ಆ ನಮ್ಮ ಹಿಂದೂ ಸಂಪ್ರದಾಯದ ಮೂಲಕ ಪೂಜೆ ಪುರಸ್ಕಾರಗಳನ್ನ ಮಾಡ್ತಕ್ಕಂಥವ್ರು ದಯವಿಟ್ಟು ಇಲ್ಲಿ ನೀವು ಬರೀ ಆ, ಖುಷಿ ಪಡೋದಕ್ಕೋಸ್ಕರನೇ ಬರಬೇಡಿ. ಇಲ್ಲಿ ತಾಯಿಯವರ ಆಸ್ಥಾನ ಇದೆ. ಸೊ ಇಲ್ಲಿ ದಯವಿಟ್ಟು ಇಲ್ಲಿ ಬಂದು ದರ್ಶನ ಮಾಡಿ, ಹ ತಾಯಿಯವರ ಒಂದು ಕೃಪಾಶೀರ್ವಾದ ಪಡೆಯಿರಿ. ಆಹಾ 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 ಹಾ, ಹೊನ್ನಮ್ಮ ದೇವಿ ತಾಯಿಯ ದರ್ಶನ ಇದಾಗಿರ್ತದೆ ಬಂಧುಗಳೇ. ಅದ್ಭುತ ಅದ್ಭುತ ಪರಮಾದ್ಭುತ. ಕಳೆದೋಗ್ಬಿಟ್ಟೆ. ತಾಯಿಯವರ ದರ್ಶನ ಕಣ್ತುಂಬ್ಕೊಳ್ಳಿ. ಹೊನ್ನಮ್ಮ ದೇವಿ ತಾಯಿಯ ದರ್ಶನ ಇದಾಗಿರ್ತದೆ ಬಂಧುಗಳೇ. ಸೊ ಯಾರೇ ಆಗ್ಲಿ ಹೊನ್ನಮ್ಮ ದೇವಿ ಜಲಪಾತ ಏನಿದೆ ಇಲ್ಲಿ ಬಂದಂಥವ್ರು ತಾಯಿಯವರ ಆಸ್ಥಾನಕ್ಕೆ ಒಮ್ಮೆ ಭೇಟಿ ನೀಡಿ ದರ್ಶನ ಭಾಗ್ಯವನ್ನ ಪಡೆಯಿರಿ. ಸೊ ಮಳೆ ರುಬ್ತೈತೆ ಆದ ಮಟ್ಟಕ್ಕೂ. ಸದ್ಯ ಇಲ್ಲಿ ನಮ್ಮ ಹುಡುಗನಿಗೆ ಒಂದು ಇದು ಸಿಕ್ತು ನೋಡಿ. ಇಲ್ಲೆಲ್ಲ ಹೆಂಗ್ ಮಾಡಿದಾರೆ ನೋಡುಗರು, ಮೆಟ್ಲೆಲ್ಲ ಮಾಡಿದ್ದಾರೆ ಜಲಪಾತದ ಕೆಳಗಡೆ ಹೋಗಕ್ಕೆ. ಆ ಅಲ್ಲೆಲ್ಲ ನೋಡಿ, ಇಲ್ಲೆಲ್ಲ ಆ ಬಹಳ ಚೆನ್ನಾಗಿ ಮಾಡಿದ್ದಾರೆ ಅಪ್ಪ. ಹಾ, ಕೆಳಗಡೆ ಹೋಗಿ ಶೇ ಇಂಥ ಅಭಿವೃದ್ಧಿಯನ್ನ ನಮ್ ಕಡೆ ನಾವು ನೋಡಲು ಸಾಧ್ಯವಾಗಲ್ಲ ಬಿಡಿ. ಯಾಕಂದ್ರೆ ಮಾಡಿಸ್ಕೊಡಲ್ಲ ಈ ತರ ಅಭಿವೃದ್ಧಿಯನ್ನ. ಏನ್ ಸಖತ್ತಾಗಿದೆ ಅಂದ್ರೆ ಬ್ಯೂಟಿಫುಲ್ ಬ್ಯೂಟಿಫುಲ್ ವ್ಯೂ. ನನ್ನ ಪ್ಯಾಂಟ್ ಬೇರೆ ಕಳ್ಕೊಂಡು ಹೋಯ್ತಾ ಇದೆ, ಯಾಕಂದ್ರೆ ಈ ಮಳೆದು ರೈನ್ ಕೋಟ್ ಹಾಕಿದ್ದೀನಲ್ಲ, ಅದು ಎಳ್ಕೊಂಡು ಹೋಗುತ್ತೆ. ಎಸ್, ಹೊನ್ನಮ್ಮ ದೇವಿ ಜಲಪಾತದ ವೀಕ್ಷಣೆ ಇದಾಗಿರ್ತದೆ. ಸ್ವಲ್ಪ ಮೇಕ್ ಹೋಗ್ತೀನಿ, ದಯವಿಟ್ಟು ನಿರೀಕ್ಷಿಸಿ.
ಆ ಕಡೆ ಎಲ್ಲ ಗುಡುಗು ಮಿಂಚು. ಸೋಲ ಅರಣ್ಯವನ್ನು ಬೆಂಕಿಯಿಂದ ರಕ್ಷಿಸಿ ಅಂತ ಹಾಕಿದ್ದಾರೆ. ಸೊ ಇಲ್ಲೊಂದು ವಾಟರ್ ಟ್ಯಾಂಕ್ ಇದೆ. ಇಲ್ಲಿ ನೀರು ಹರಿದು ಬರ್ತಾ ಇದೆ. ಹಾ ನೋಡಿ, ಈ ರೀತಿ ಹರಿದು ಬರ್ತಾ ಐತೆ ನೀರು. ಸೊ ಇದನ್ನ ಜಲಪಾತ ಮಾಡ್ಕೊಂಡ್ಬಿಟ್ಟಿದ್ದಾರೆ, ಅರ್ಥ ಆಯ್ತಾ? ಏನ್ ಈ ಒಂದು Vannamma Devi Vannamma Devi ಜಲಪಾತ ಮಾಡ್ಕೊಂಡಿದ್ದಾರೆ. Vannamma Devi falls ಅಂತಾನೂ ಕರೀತಾರೆ. ಓ ಏನ್ ಮಿಂಚು, ಯಪ್ಪ, ಭಯಾನಕರ ಮಿಂಚು ಬಂತು, ಗುಡುಗು ಮಿಂಚು. ಸೊ Vannamma Devi ಜಲಪಾತಕ್ಕೆ ಆಗಮಿಸಿದ್ದೀನಿ ಬಂಧುಗಳೇ. ಹ್ಮ್ ಇವಾಗ ಮಳೆ ಬರ್ತೈತೆ, ಸ್ವಲ್ಪ ಏನಾದ್ರು ಬಿಸಿಲು ಏನಾದ್ರು ಇದ್ದಿದ್ರೆ ನೋಡಿ ಪ್ರವಾಸಿಗರು ಅಲ್ಲಿ ಹೋಗಿ ಇಲ್ಲಿ ಬಂದು ನೋಡಿ ಇಲ್ಲಿ ಫಾಲ್ಸ್ ಕೆಳಗಡೆ ಸಮಯವನ್ನ ಕಳೀಬಹುದು. ಆ ನೀರಲ್ಲೆಲ್ಲ ಆ ದುಮ್ಕೊಂಡ್ ನೀರಲ್ಲಿ ಆಟ ಆಡ್ಬೋದು ಕಣ್ರಿ. ಹಾ ಸದ್ಯಕ್ಕೆ ಯಾರು ಅಷ್ಟೇ ಅಲ್ಲಿಗೆ ಹೋಗಿಲ್ಲ. ನೋಡಿ ಈ ರೀತಿ ಇದೆ Vannamma Devi falls, ತುಂಬಾ ಚೆನ್ನಾಗಿದೆ ನೋಡಲು. ಬರ್ತಾರೆ ನೋಡಿ ಆ ರೀತಿ ಬಂದು ಏನೀ ಒಂದು ಫಾಲ್ಸ್ನ ಆ ಕೆಳಗಡೆ ಆ ನೀರ್ ದುಮ್ಕೋ ಸ್ಥಳಕ್ಕೆ ಹೋಗ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಹಾ ನೋಡ್ಕೊಳ್ಳಿ, ನಾವು ಆ ಸಾಹಸ ಮಾಡಲ್ಲ, ನೀವು ಬೇಕಾದ್ರೆ ಬಂದ್ ಮಾಡಿ. <laughs> ಹೆಂಗ್ ಮಾಡಿದಾರೆ ನೋಡಿ, ಮೆಟ್ಲೆಲ್ಲ ಮಾಡಿ ಹ್ಮ್ ತುಂಬಾ ಬ್ಯೂಟಿಫುಲ್ ಆಗಿ ಮಾಡಿದಾರೆ. ಇದುವೇ Vannamma Devi ಜಲಪಾತ. ದಯವಿಟ್ಟು ನನಗೆ ಸಾಧ್ಯವಾದ ಮಟ್ಟಿಗೆ ನಾವು ಒಂದಷ್ಟು ಪ್ರವಾಸಿ ತಾಣಗಳ ವಿಡಿಯೋನ ತಮಗೆ ಸಮರ್ಪಣೆ ಮಾಡಿರ್ತೀವಿ. ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಒಂದು ಕಮೆಂಟ್ ಹಾಕಿ ಶೇರ್ ಮಾಡ್ರಿ ಅಂತ ತಮ್ಮಲ್ಲಿ ಒಂದು ಮನವಿ ಮಾಡ್ಕೊತೀವಿ ಕಣ್ರಪ್ಪ. ಸೊ ಬಡವ್ರನ್ನ ಬೆಳೆಸಿ. ಸೊ ಇದು ಬಡವರ ಯೂಟ್ಯೂಬ್ ಚಾನಲ್, ಫೇಸ್ಬುಕ್ ಪೇಜ್, ದಯವಿಟ್ಟು ಸಹಕರಿಸಿ.